ನಮಸ್ಕಾರ ಸ್ನೇಹಿತರೆ, SANTOSH SHIKSHANA YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ.
ಒಂದು ದಟ್ಟ ಅರಣ್ಯದಲ್ಲಿ ಒಂದು ಚಾಣಾಕ್ಷ ಕಾಗೆ ಮತ್ತು ಒಂದು ಗರ್ವಿತ ನವಿಲು ವಾಸಿಸುತ್ತಿದ್ದವು. ನವಿಲು ತನ್ನ ಬಣ್ಣಮಯ ರೆಕ್ಕೆಗಳನ್ನು ತೋರಿಸಿ ಕಾಗೆಯನ್ನು ಹಾಸ್ಯ ಮಾಡುತ್ತಿತ್ತು. ದುಃಖಿತವಾದ ಕಾಗೆ ದೂರ ಹಾರಿತು. ಹಾರಿ ಹೋಗುತ್ತಾ ಬೇಟೆಗಾರರು ಬಲೆಯನ್ನು ಬೀಸುತ್ತಿರುವುದನ್ನು ಕಂಡಿತು. ಕಾಗೆ ತಕ್ಷಣ ಹಿಂದಿರುಗಿ ನವಿಲಿಗೆ ಎಚ್ಚರಿಸಿತು. ನವಿಲು ಸಂಕಷ್ಟದಿಂದ ತಪ್ಪಿಸಿಕೊಳ್ಳುವಂತಾಯಿತು. ಧನ್ಯವಾದ ಹೇಳಿ ನವಿಲು ಕ್ಷಮೆ ಕೋರಿತು. ಕಾಗೆ ನಗುತ್ತ ಹೇಳಿತು, ಸೌಂದರ್ಯ ಕ್ಷಣಿಕ, ಬುದ್ಧಿ ಶಾಶ್ವತ. ಆ ದಿನದಿಂದ ಇಬ್ಬರೂ ಸ್ನೇಹಿತರಾದರು. ಅರಣ್ಯದ ಎಲ್ಲ ಪ್ರಾಣಿಗಳು ತಿಳಿದುಕೊಂಡವು, ರೂಪ ಮಹತ್ವವಲ್ಲ, ಗುಣ ಮಹತ್ವ ಎಂದು.
ನಮಸ್ಕಾರ ಸ್ನೇಹಿತರೆ, SANTOSH SHIKSHANA YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಷಯವನ್ನು ಪ್ರಾರಂಭಿಸೋಣ.